ಏನು ಇವತ್ತು ಹುಲ್ಲಳ್ಳಿ ಮತ್ತು ರಾಂಪುರ ನಾಲೆಗಳಿಗೆ ನೀರು ಬಿಡಬೇಕು ಅಂತ ಈಗ ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಕೂಡ ಕರೆದಿದ್ದು, ಅಲ್ಲೂ ಕೂಡ ಸರ್ಕಾರಕ್ಕೆ ತಿಳಿಸಿದ್ದೀವಿ. ಹಾಗೇನೆ ಕಬಿನಿ ಆಫೀಸಿಗೂ ಕೂಡ ಹೋಗಿ ಒಂದು ಮನವಿ ಕೊಟ್ಟು ಅಲ್ಲೂ ಕೂಡ ಒಂದು ಹೋರಾಟದ ಮುನ್ನೆಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಈಗ ಇವತ್ತು ಇಲ್ಲಿ ಈ ವಿಚಾರವಾಗಿ ಕೂಡ ಮೂರನೇ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಕಳೆದ ಬಾರಿ 68 ಅಡಿ ಇದ್ದು ನೀರು ಬಿಟ್ಟಿದ್ದಾರೆ ಬೇಸಿಗೆ ಬೆಳೆಗೆ, ಇವತ್ತು 70 ಅಡಿ ಇದ್ರೂ ಕೂಡ ನೀರು ಬಿಟ್ಟಿಲ್ಲ. ಈ ಭಾಗದ ರೈತರು ಈಗ ನಾವು ಈ ಭಾಗದ ಹುಲ್ಲಳ್ಳಿ ರಾಂಪುರಕ್ಕೆ ಯಾವುದೇ ಕಾರಣಕ್ಕೂ ಇದುವರೆಗೂ ಕೂಡ ಅದಕ್ಕೆ ಹೋರಾಟನೂ ಮಾಡಿಲ್ಲ, ಅದು ಈಗ ಒಂದು ಪ್ರತಿಭಟನೆ ಕೂಡ ಮಾಡಿಲ್ಲ. ಯಾಕಂದ್ರೆ ಅದು ನಿರಂತರವಾಗಿ ನೀರನ್ನ ಬಿಡ್ತಕ್ಕಂಥದ್ದು, ಯಾಕಂದ್ರೆ ಅದು ನಾಲೆಗಳಿಗೆ ಬಿಟ್ಟಂಥದ್ದೆಲ್ಲ ಒಳಗೆ ಬಂದಂತ ಅಡ್ಗಡ್ಡೆ ಹಾಕಿ ಅಲ್ಲಿ ನೀರು ಬಿಡುವಂಥ ವಿಚಾರ. ಆದ್ರಿಂದ ಈಗಲಾದ್ರೂ ಕೂಡ ಉಸ್ತುವಾರಿ ಸಚಿವರು ಅವ್ರ ಗಮನಕ್ಕೂ ತಂದಿದ್ದೀವಿ. ಉಸ್ತುವಾರಿ ಸಚಿವರು ಹಿರಿಯ ಅಧಿಕಾರಿಗಳ ಕರೆದು ಈ ಭಾಗದ ರೈತರಿಗೆ ಕೂಡಲೇ ಈಗ ಆದಿ ವಿಳಂಬ ಆಗಿದೆ, ಈಗ ಒಂದು 20 ದಿನದಲ್ಲೇ ನೀರು ಬಿಡಬೇಕಾಗಿತ್ತು, ವಿಳಂಬ ಆಗಿದೆ. ಆ ಕೂಡಲೇ ನೀರನ್ನ ಈ ಭಾಗದ ರೈತರಿಗೆ ನೀರು ಬಿಡಬೇಕು ಅಂತ ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಮತ್ತೆ ಉಸ್ತುವಾರಿ ಸಚಿವರಿಗೆ ಒತ್ತಾಯಪಡಿಸ್ತೇನೆ. ಶಿರಮಳ್ಳಿ ಸಿದ್ದಪ್ಪ, ತಾಲೂಕು ರೈತ ಸಂಘದ ಅಧ್ಯಕ್ಷರು.
ರಾಂಪುರ ಹುಲ್ಲಳ್ಳಿ ನಾಲೆಗಳಿಗೆ ಬೇಸಿಗೆ ಬೆಳೆಗೆ ನೀರು ಬಿಡಬೇಕಂತ ಇವತ್ತಿನ ದೊಡ್ಡ ಹೋರಾಟವನ್ನು ಇಲ್ಲಿ ಅಂಬೇಡ್ಕರ್ ಸರ್ಕಲ್ನಲ್ಲಿ ನಾವು ಕಾರ್ಯಕ್ರಮ ಕೈಗೊಂಡಿದ್ದು. ಈ ಹೋರಾಟಕ್ಕೆ ಹಲವಾರು ರೈತ ಮುಖಂಡರುಗಳು, ರೈತರುಗಳು, ಟ್ರ್ಯಾಕ್ಟರ್ ಮಾಲೀಕರು, ಎತ್ತಿನ ಗಾಡಿಯವರು ಸಹ ಬಂದಿದ್ದಾರೆ. ನಮ್ಮ ಡಿಮ್ಯಾಂಡ್ ಇಷ್ಟೇ, ರಾಂಪುರ ಹುಲ್ಲಳ್ಳಿ ನಾಲೆಗೆ ಬೇಸಿಗೆ ಬೆಳೆಗೆ ನೀರು ಬಿಡಬೇಕು. ರೈತ ಸಂಕಷ್ಟದಲ್ಲಿದ್ದಾನೆ. ಕಳೆದ ಬೆಳೆನೂ ಕೂಡ ಸರಿಯಾಗಿ ರೈತನಿಗೆ ಕೈಗೆತ್ತಿಲ್ಲ. ಈಗ ಈ ಬೆಳೆನೂ ಇಲ್ಲ ಅಂತಂದ್ರೆ ಅವನು ಬಹಳ ಕಷ್ಟಕ್ಕೀಡಾಗ್ತಾನೆ. ಕಾರಣವಿಷ್ಟೇ, ಬರಗಾಲ ಇದೆ, ಮಳೆನ ಯಾರು ಬರ್ಸಕ್ಕಾಗಲ್ಲ. ಆದ್ರೆ ಇರ್ತಕ್ಕಂಥ ನೀರನ್ನ ನಾಲೆಗಳ ಮುಖಾಂತರ ಬಿಟ್ಟು ಆ ನಾಲೆ ಆ ರೈತರನ್ನಾದ್ರೂ ಉಳಿಸ್ಬೋದಲ್ಲ, ಅವರು ಕೂಡ ಹಲವಾರಿಗೆ ನೆರವಾಗ್ತಾರೆ. ಇಲ್ಲಾಂದ್ರೆ ಸಾಲ ಸೋಲ ಮಾಡ್ಕೊಂಡು 10 ವರ್ಷ ಹಿಂದಕ್ಕೆ ಹೋಗ್ಬೇಕಾಗ್ತದೆ. ರೈತನ ಸ್ಥಿತಿ ಬಹಳ ಗಂಭೀರವಾಗಿದೆ. ಅಧಿಕಾರಿಗಳಿಗೆ ಸಂಬಳ ಬರ್ತದೆ, ರಾಜಕಾರಣಿಗಳಿಗೆ ಮತ್ತು ಏನು ಇವತ್ತು ಜನಪ್ರತಿನಿಧಿಗಳಿದ್ದಾರೆ, ಶಾಸಕರು ಇರ್ಬೋದು, ಸಂಸದರು ಇರ್ಬೋದು, ಅವ್ರಿಗೆಲ್ಲ ಯಾವ ರೀತಿ ಭತ್ಯೆಗಳು ಬರ್ತವೆ ಅಂತ ತಮ್ಮೆಲ್ರಿಗೂ ವರದಿ ಮುಖಾಂತರ ಗೊತ್ತಿದೆ. ಹಾಗಾಗಿ ರೈತನಿಗೆ ಯಾವುದೇ ವಿಧವಾದಂಥ ಬೆಳೆ ಬೆಳೆದೆ ಇನ್ನೇನು ಸಂಪಾದನೆ ಇಲ್ಲ. ಇವತ್ತು ಬೆಳೆಗೆ ನೀರು ಬಿಡ್ಲಿಲ್ಲ ಅಂತ ಹೇಳಿದ್ರೆ ಅವನು ಬಹಳ ಕಷ್ಟ ಅನುಭವಿಸಿ ಮುಂದೆ ದೊಡ್ಡ ಆಘಾತ ಉಂಟಾಗಿ ಬಹಳ ತೊಂದರೆ ಸಿಗಾಕತ್ತಾನೆ. ಆದ್ರಿಂದ ಸರ್ಕಾರ ಎಚ್ಚೆತ್ಕೊಂಡು, ಅಧಿಕಾರಿಗಳು ಎಚ್ಚೆತ್ಕೊಂಡು ನಮ್ಮ ಏನಿವತ್ತು ಒಕ್ಕೋತಾ ಇದೆ ಅದಕ್ಕೆ ನೆರವಾಗಿ ಬೆಳೆಗಳಿಗೆ ಕಾಲುವೆ ಮುಖಾಂತರ ನೀರೇರಿಸಿ ರೈತರನ್ನು ಉಳಿಸಬೇಕು ಅಂತ ಈ ಮೂಲಕ ನಾನು ಸಭೆ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಎಚ್ ಗೆ ಪ್ರಕಾಶ, ನಂಜನಗೂಡು ತಾಲೂಕು ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ.